ಆಸ್ ಅ ಹ್ಯೂಮನ್ ಬೀಯಿಂಗು ಆಸ್ ಅನ್ಸರ್ನ್ ಅದರ್ವೈಸ್ ಐ ಆಮ್ ನೋವರ್ ರಿಲೇಟೆಡ್ ಆದ್ರೂ ಬಿಗ್ ಬಾಸ್ ಅಲ್ಲಿ ಇದ್ದೋನು ಆಮೇಲೆ ಒಬ್ಬ ಸೆಲೆಬ್ರಿಟಿ ಒಬ್ಬ ತರ ಆದ್ರೆ ಇನ್ ಸಾಮಾನ್ಯ ಜನರಿಗೆ ಗತಿ ಅನ್ನೋದು ನಮ್ ಚಿಂತೆ ಏನಪ್ಪ ಬೇರೆ ಏನೂ ಇಲ್ಲ ಬರೀ ಹ್ಮ್ ಯಾರು ಇವರು ಫ್ಯಾನ್ಸ್ ಒಂದು ವರ್ಷ ನಡೀತಾನೆ ಹೋರಾಟ ನಿನ್ ತಲೆ ದೇಹದಲ್ಲಿ ಇರಲ್ಲ ಇದು ಫಿಕ್ಸ್ ಬರ್ದಿಟ್ಕೊಂಡಾಗ ಅಂದಾಗ ಹಂಗ ಹೇಳಿದ್ನಾ ಹಲೋ ಹಲೋ ಇದು ನನ್ನ ರಕ್ಷಕ್ ಅಲ್ಲ ಆ ಅಲ್ಲ ರಕ್ಷಕ್ ಇದ್ನ ಇದ್ನ ಹೇಳ್ದಾಗ ರಕ್ಷಾ ಬುಲೆಟ್ ಇದ್ನ ಇದ್ನ ಹೇಳ್ದಾಗ ಮೂರು ಮೂರೂವರ್ಡಿ ದೂರದಲ್ಲಿ ಇದ್ದ ಅವ್ನ ಯಾಕೆ ಕೇಳ್ಸಿರ್ತದಲ್ಲ ಹಾ ನಿಮ್ ಕಾಲಕ್ ಬೀಳ್ತೀನಿ ದಯವಿಟ್ಟು ಈ ವಿಷಯ ಎಲ್ಲೂ ಬೇಡ ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಇವ್ರನ್ನ ಕಮಿಷನರ್ನ ಮತ್ತೆ ಹೋಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ತಪ್ಪಿದೆ ಈಗ ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ ಒಂದು ಅಲ್ಲಲ್ಲ ಯಾಕೆ ಅಂತ ಹೇಳ್ತೀನಿ ಒಂದ್ ನಿಮಿಷ ನೀವೆಲ್ಲೂ ಲೈವೂ ಮಾಡಬೇಡಿ ನಿಮ್ ಕೈ ಮುಗಿತೀನಿ ನೋಡಿ ನಾನು ನಿಮ್ಗೆ ಏನು ಕೇಳಿಲ್ಲ ಆವತ್ತು ನಿಮ್ಮ ಹತ್ರ ನಿಂದ್ರೆ ಮಾಡ್ಬೇಕು ಅನ್ನೋ ಏನು ಉದ್ದೇಶ ಇದೆ ತೊಂದರೆ ಆಗಿದೆ ಅಂತ ಫೋನ್ ಮಾಡಿದ್ದೀನಿ ಇಲ್ಲಿ ಸಮಸ್ಯೆ ಇನ್ ನಾಳೆ ನಾಡಿದ್ದು ಜಡ್ಜ್ಮೆಂಟ್ ಬಂದ್ಬಿಡ್ಲಿ ಮೇಲೆ ನಾನು ಖುದ್ದು ಹೋಗಿ ಒಂದ್ ನಿಮಿಷ ಕೇಳ ಒಂದ್ ಒಂದ್ ಅಲ್ಲ ಅವ್ನ್ ಅವ್ನ್ ಜಡ್ಜ್ಮೆಂಟ್ ಸುಪ್ರೀಂ ಕೋರ್ಟ್ ಅವ್ನ ಏನೋ ಹಾಕಂತದೆ ನಾನ್ ಪ್ರಶ್ನೆ ಕೇಳೋ ಅಲ್ಲ ಲಾಸ್ಟ್ ಟೈಮ್ ನಿನ್ಗೆ ಓಟ್ಲ್ ಹತ್ರ ಅಟ್ಯಾಕ್ ಆಗಿತ್ತಲ್ವಾ ಓಟ್ಲ್ ಹತ್ರನೂ ಅಟ್ಯಾಕ್ ಆಗಿತ್ತು ಅಲ್ವಾ ಅಲ್ಲೇ ಎಷ್ಟು ಜನ ಇದ್ರು ಅದು ವಿಡಿಯೋ ಫು ಫು ಎಲ್ಲ ಇದೆ ವಿಡಿಯೋ ಇದೆ ಬಟ್ ಅದು ಎಫ್ಐಆರ್ ಆಗಿದೆಯಾ ಎಫ್ಐಆರ್ ಆಗಿ ಎಲ್ಲವಾಗಿದೆ ಚಾಚಿ ಟಾಕರಾ ಮತ್ತೆ ಒಂದು ಒಂದ್ ವರ್ಷ ಯಾರು ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಒಂದ್ ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಮತ್ತೆ ಮತ್ತೆ ಮೂರ್ ತಿಂಗಳ ಮೇಲೆ ಡಮ್ಮಿ ಕೇಸ ಮುಗೋದ್ ಕೆಲಸ ಅಂತ ಈಗ ರಿಪೀಟೆಡ್ ನಿಂಗೆ ಡ್ರ್ಯಾಗರ್ ಇಟ್ಟವ್ರೆ ಅಲ್ಲ ನಾಳೆ ಅಥವಾ ಯಾವಾಗ್ಲಾರ ಹದಿನೈದು ಬಿಟ್ಟು ನೀನ್ ಎಲ್ಲಾನು ಅಥವಾ ಮನೆಗೆ ಹುಡ್ಕೊಂಬಂದು ಚಾಕ್ರೆ ಏನಪ್ಪಾ ಮಾಡ್ತೀಯಾ ಮನೆಗೆಲ್ಲ ಬರಕಾಲ ಬಿಡಿ ಮನೆಗೆಲ್ಲ ಬರಕಾಲ ನನ್ನ ಆಫೀಸ್ ಸರಿ ಆಯ್ತು ಆಯ್ತು ಏನೋ ಏನೋ ಮಾಡ್ಕೋ ಬಟ್ ಒಂದಂತೂ ನಿಜ ನಿಜರ್ಸ್ ಕನ್ಸರ್ನ್ ಅಬೌಟ್ ಎರಡು ಎರಡು ವಿಷಯ ಹೇಳ್ತೀನಿ ಕೇಳಿ ಇಲ್ಲಿ ರಕ್ಷಕ್ ಫೋನ್ ಮಾಡಿ ಕೇಳ್ಕೊಂಡ ಅದೆಲ್ಲ ಬಿಟ್ಟಾಕಿ ಈಗ ನಾನು ಏನ್ ಹೇಳ ರಕ್ಷಾ ಬುಲೆಟ್ ಅಣ್ಣ ನೀವೇನು ಮಾತಾಡ್ಬೇಡ್ರಿ ಹೇಳಿದ್ರೆ ಏನೋ ಮಾತಾಡೋದು ಹೇಳು ಏನ್ ಹೇಳಿ ಹೇಳು ಅಟ್ ಹೇಳಿದ್ದು ಹಾ ಅವ್ನು ಹೇಳಿದ್ನ ನೀವೇನು ಮಾತಾಡಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ ಬಟ್ ಅಟ್ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ರೆ ಡೆಫಿನೆಟ್ಲಿ ನನ್ನ ಕರಿತಾರೆ ನಾನು ಆನ್ಸರ್ ಹೌದು ಇಲ್ಲ ಹೇಳ್ಲೇಬೇಕೆ ಕರಿಯರ್ಗೆ ಎಫೆಕ್ಟ್ ಆಗುತ್ತೆ ಮಾತಂದ್ರೆ ನೋಡಪ್ಪ ನಾನು ಹೇಳಲಿ ಬಿಡ್ಲಿ ಅವ್ರು ನೋಟ್ ಮಾಡ್ಕೊಂಡವ್ರೆ ನಾನು ಏನ್ ಮಾಡಿದ್ವಿ ದಯವಿಟ್ಟು ಇನ್ ಮೂರ್ ದಿನ ಆದ್ಮೇಲೆ ಎನ್ಕ್ವರಿ ಶುರು ಮಾಡಿ ಅಂತ ಹೇಳಿದೆ ಅವರು ಡೆಫಿನೆಟ್ಲಿ ಆ ಏರಿಯಾ ಸ್ಥಳ ಮಾಜರ್ ಮಾಡಿದಾಗ ಸಿ ಡಿ ತಗ್ಸೆ ಇಲ್ಲಿ ಯಾವ ಬದ್ನೇಕಾಯಿ ಅಂತ ಪ್ರಥಮ ಹೇಳಿದ್ರ್ ನಿಲ್ಸಕ್ಕಾಗಲ್ಲ ಯಾರ್ ಹೇಳಿದ್ರು ನಿಲ್ಸಕ್ಕಾಗಲ್ಲ ನಾನನ್ನ ಮೀಡಿಯಾಗ ಹೋಗೋದ್ ತಡೆದಿಟ್ಟಿದ್ದೀನಿ ಯಾಕೆಂದ್ರೆ ನೂರ್ ಜನ ಫೋನ್ ಮಾಡ್ತಾರ ಡೈಲಿ ನಿಜನ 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 ಅಂತ ನಾನು ಇಲ್ಲ ಇಲ್ಲ ಅಂತ ಇಟ್ಟಿದ್ದೀನಿ ಯಾಕೆ ಅಂದ್ರೆ ಎಷ್ಟು ಅಂತ ಹೇಳಿ ಯಾಕಂದ್ರೆ ಇವ್ರಿಗೆ ಇಲ್ಲಿ ಮಾಹಿತಿ ಹೋಗೈತೆ ಅಲ್ಲಿ ಎಸ್ ಎಲ್ಲ ಹೋಗಿ ಚೆಕ್ ಮಾಡ್ಕೊಂಡ್ ಬಂದ್ರು ಲ್ಯಾಂಡ್ ಅಲ್ಲ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ ಎಲ್ಲಾರು ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ ನಾನು ಅದಕ್ಕೇನೆ ಅದಕ್ಕೇ ನಾನು ಇನ್ಸ್ ಇನ್ಸ್ಪೆಕ್ಟ್ರ್ ಕೇಳಿದೆ ಸರ್ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು ಏನ್ ಮಾಡೋಕ್ಕಾಗತ್ತೆ ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದು ಕಳವಳ ಏನು ಅಂತಂದ್ರೆ ಏನೋ ಆಳ ಹೋಗ್ಲಿ ದಮಕಿ ಹಿಮಕಿ ಹಾಕಿದ್ರೆ ಬಿಡಿ ಹೋಗ್ಲಿ ಏನೋ ಕರ್ದು ಬುದ್ಧಿ ಹೇಳ್ಬೋದಾಗಿತ್ತು ವೆಪನ್ಗಳಿಟ್ಟಿದ್ರಲ್ಲ ಸೊ ನಾಳೆ ದಿವ್ಸ ಏನಾದರೂ ನಿನಗೆ ಮಾಡಿ ಒಂದು ನಿಮಿಷ ಹೇಳ್ತೀನಿ ಕೇಳಿ ನಂದು ಎರಡು ಪ್ರಶ್ನೆ ಉತ್ತರ ಕೊಡಿ ಆಮೇಲೆ ನಿಮ್ಗೆ ಏನು ಬೇಕು ಡಿಸೈಡ್ ಮಾಡಿ ನಾನು ಎರಡು ಪ್ರಶ್ನೆಗೆ ಉತ್ತರ ಕೊಡಿ ಈಗ ನಾಡಿದ್ದು ಒಂದೇ ಹೇಳ್ತೀನಿ ಕೇಳಿ ಇನ್ನೊಂದು ಈ ಎರಡು ಈ ವಾರದಲ್ಲಿ ಇದ್ ಬಂದ್ಬಿಡುತ್ತಂತೆ ಸ್ಟೇಜ್ ಇವತ್ತು ಪೋಸ್ಟ್ಪೋನ್ ಆಯ್ತಲ್ಲ ಯಾವ್ದು ಜಡ್ಜ್ಮೆಂಟ್ ನಾನ್ ಇವತ್ತು ಬರುತ್ತೆ ಅನ್ಕೊಂಡೆ ಬಂದ್ಮೇಲೆ ನನ್ ತಲೆ ಯಾ ಯಾರು ಜಡ್ಜ್ಮೆಂಟ್ ದರ್ಶನ್ ಜಜ್ಮೆಂಟ್ ವೇಟ್ ಮಾಡ್ತಾ ಇದೆಯಾ ಸಂಬಂಧ ದಯವಿಟ್ಟು ಮೇಲೆ ದರ್ಶನ ಅವ್ರ ಮೇಲೆ ಯಾವತ್ತೂ ಬೇಸರ ಇಲ್ಲ ದ್ವೇಷ ಇಲ್ಲ ಕೋಪ ಇಲ್ಲ ಅದೇನಂತ ಗೊತ್ತಾ ಈಗ ಅಟ್ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ಇಟ್ಟಿದ್ದಕ್ಕೆ ಪ್ರಥಮ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಪ್ರಾಣ ನನ್ ಮುಖ್ಯ ಅಲ್ವಣ್ಣ ಎಲ್ಲದಕ್ಕೂ ಎಲ್ಲವೂ ದಾಖಲೆ ಇದೆ ಎಲ್ಲರೂ ವೆಪನ್ಸ್ ಎಲ್ಲ ಎತ್ಕೊಂಡ್ ಬಂದಿದ್ದೆಲ್ಲ ಆಯ್ತು ಹಂಗಿದ್ರು ನನ್ ಸುಮ್ಮನಿರು ಅಂದ್ರೆ ಹೆಂಗಿರ್ಣ್ಣಕೊಂಡು ಹೋಗಿ